ಆಕಾಶ ಬಲೇಲೆ.
ಬಂದ್ ಸೌಕಾರ, ಬಂದ್ ಬಂದ್ ಬಂದ್. ಹೇಳ್ರಿ ಅಪ್ಪರ.
ಕಾಶಿನಾಥ ಬೋಸುಡಿಕೆ, ಊಟಕ್ ಕುಂತ ಹೆಂಗ ದೌಡ್ ದೌಡ್ ತಿಂತಿ ಹಂಗ ದೌಡ್ ದೌಡ್ ಕೆಲ್ಸಾನು ಮಾಡಾಕಲಿ.
ಮಾಡತಾರ ಸೌಕಾರ, ಮಾಡ್ತೇನ್ರಿ, ಮಾಡಿಸ್ತೇನ್ರಿ, ನಾನ ಮಾಡ್ತೇನ್ರಿ. ನೋನ್ ಈ ಸೌಕಾರ ತಂಗಳನ್ನ ಕೊಟ್ಟು ಇಷ್ಟ ಅಂಗಸ್ತಾನ. ಇನ್ನು ಬಿರಿಯಾನಿ ಗಿರಿಯಾನಿ ಏನಾರ ಕೊಟ್ಟಿದ್ರೆ ಎಷ್ಟ್ ಅಂಗಸ್ತದೆ ಯಾರಿಗ್ ಗೊತ್ತು ಮನಸ್ ಸೌಕಾರ.
ಏನಲ್ಲಿ ಅದ ಗುಣು ಗುಣು ಕೊಬ್ಬಿದ್ದೇನ?
ಸೌಕಾರ, ಮುಂಜಾನೆ ಅವ್ವಾರಟ್ ಉಪ್ಪಿಟ್ಟು ಜಾಸ್ತಿ ಹಾಕಿರಿ, ಸ್ವಲ್ಪ ನಿದ್ದೆ ಬಂದಂಗ ಆತ್ ಅಷ್ಟೇ ರೀ.
ಬರ್ತೈತಿ, ಗೌರ್ ಮನಿ ಕೂಳ್ ತಿಂದ್ರ ಬರ್ಬಾರ್ದೆಲ್ಲಾ ಬರ್ತೈತಿ. ಹೋಗ, ಕೆಲ್ಸ ಮಾಡುವಾಗ ಆ ಕಡೆ.
ಇವ್ ಸೌಕಾರ ನಮ್ನೇನ್ ಮನುಷ್ಯನ್ ಮಾಡ್ಯಾನ ಏನ್ ದನ ಮಾಡ್ಯಾನ? ಬಿಟ್ಟು ಸೌಕಾರ.
ಆಶಾ, ಈ ಆಳುಗಳು ತೋಟ ಮಾಡ್ಯಾರ ನೋಡು, ತೋಟ ಹೆಂಗ ಮಾಡ್ಯಾರ ನೋಡು ತೋಟ. ಅದಕ್ಕ ತೋಟ ಮಾರಿ ಫ್ಯಾಕ್ಟ್ರಿ ಕಟ್ಬೇಕನ್ನತ್ತೇನ. ಏ ನೀರ್ ತೊಂಬಾರ, ನೀರ್ ತೊಂಬ ಗುಡಿ.
No, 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 no.
ತಗೋರಿ. ಕುಡಿ ಹಾಕ್ಲಿ, ಮುಕ್ಕಳಿ ತೊಳ್ಕೊಳಕಲ್ಲ.
ಅದಕ್ಕೆ ಅವನ ಕೊಡ್ರಿ.
ಪುಗ್ಣಿ ಹಳೆ ಪುಗ್ಣಿ ಹಿಡಿದು ಪುರ್ರ ಅನ್ಸೇನಿಂದ.
ಪುರ್ ಅನ್ಸ್ತೀರಿ.
ಗಂಡ ಅಂದ್ರ ಕಿಮ್ಮತ್ತ ಇಲ್ಲ ಹೌದಿಲ್ಲ.
ರಾತ್ರಿ ಬರೀ ನೋಡ್ಕೋತೀನಿ.
ಏನ್ ನೋಡ್ಕೋತ್ಯಾ? ಆ ಹೊಲ ಯಾ ಮನಿ ಎಲ್ಲಾ ಮಾರಿ ಸಿಟಿಗ್ ಸೆಟ್ಲ್ ಆಗ್ಬೇಕು. ಒಂದ್ ಚಲೋ ಫ್ಯಾಕ್ಟ್ರಿ ಹಾಕೊಂಡ ಜೀವನ ಮಾಡೋದ್ರಾಗ ಅರ್ಥ ಐತಿ. ಎಲ್ಲೇ ಕೆಲ್ಸ ಮಾಡ್ಲಿ. ಇವ್ ಆಳುಗಳೊಂದ್ ರಗಡ್ ಜೀವ ತಿಂತಾವ ನಮ್ದ. 8 ಕೋಟಿ 8 ಬ್ಯಾಂಕ್ನ್ಯಾಗ ಜುಜುಬಿ ಅವ್ರಿಗೆ ಬಡ್ಡಿ ತುಂಬುದ್ಕಿಂತ ಹೊಸ ಬಿಸ್ನೆಸ್ ಏನಾರ ಮಾಡು ನೀನ. ಹಾ, ಹಂಗಂದ್ರ ಹೊಲ ತೋಟ ಮಾರಿ ದೊಡ್ಡದೊಂದು ಫ್ಯಾಕ್ಟ್ರಿನ ಹಾಕಿದ್ರೆ ಹಂಗ?
ನೀವು ಬೈಯೋದಿಲ್ಲ ಅಂದ್ರ ನನ್ ಕಡೆ ಒಂದ್ ಐಡಿಯಾ ಐತ್ ನೋಡ್ರಿ, ಹೇಳಂದ್ರ ಹೇಳ್ತೇನ್ರಿ.
ಆ? ನನಗ ಐಡಿಯಾ ಕೊಡುವಷ್ಟು ದೊಡ್ಡವ ಮಗನ? ಹಾ, ಹೋಗ ಹೋಗ. ಬಾಲೆ ಹೇಳು ಹೇಳು, ಮ್ಯಾಲೆ ಹೇಳ, ಮ್ಯಾಲೆ ಹೇಳ. ಇಂದು ಒಂದಿಟ್ಟು ಕೇಳೇ ಬಿಡ್ತೇನೆ, ಏನಪ್ಪಾ ಅದ ಐಡಿಯಾ?
ಸೌಕರ್, ಬಾಳ ಈಜಿ ಐತ್ರಿ. ಒಂದ್ 15-20 ಎಮ್ಮಿ ಮಾಡೋಣ್ರಿ, ಒಂದ್ ಹಾಲಿನ ಡೈರಿ ಮಾಡೋಣ್ರಿ, ಮನಗಂಡ್ ಉತ್ಪನ್ನ ಬರ್ತೈತ್ರಿ. ನಾ ಹಾಲ್ ಹಿಂಡತೇನ್ರಿ, ನೀವು ಡೈರಿ ನಡ್ಸ್ಕೊಂತ ಹೋಗ್ರಿ.
ಏ, ಕೋಟಿ ಕೋಟಿ ರೊಕ್ಕ ಹಾಕ್ಯಾರ, ಫ್ಯಾಕ್ಟ್ರಿ ಕಟ್ಬೇಕನ್ನಾಕತ್ತೀನಿ. 20 ಎಮ್ಮಿ ತಗೊಂಡ್ಕ್ಯಾರ, ಎಮ್ಮಿ ಕಾಯಿ ಅಂತ ಹುಡಿಕೆ. ಮಂದಿ ಮಕ್ಕಳು ಬರ ಅಂತಾರೆ, ಏನತ್ತಿ ಸರಿ ಆ ಕಡೆ.
ರಾತ್ರಿ ನೀವು ಬರ್ತೀರಿ ತಗೋರಿ.
ನಮಸ್ಕಾರ ಸರ್.
ಹಾ ಹಾ, ಬಾ ಶಿವಪ್ಪ, ಬಾಳ ದೂರ ಬಂದಿಲ್ಲ. ಈಗಂತೂ ನಮ್ ಕಡೆ ಕೆಲಸ ಖಾಲಿ ಇಲ್ಲ. ಕೆಲಸ ಖಾಲಿ ಇದ್ದಾಗ ಆ ಕಾಶಾನ್ ಕಡೆ ಹೇಳಿ ಕಳಿಸ್ತೀನಿ, ಬರಂತೆ ಹೋಗು.
ಹ್ಮ್ ಹ್ಮ್ ಆದಲ್ರಿ ಸಾವ್ಕಾರ.
ಹಾ ಹಾ, ಊಟಕ್ಕೇನ್ರ ಬಂದಿ ಮತ್ತೆ? ಅಲ್ಲ ಏ ಬುಗುಡಿ, ಮುಂಜಾನೆ ಮಾಡಿದ್ದಲ್ಲ ಅಡಿಗೆ ತಂದು ಕೊಡು ಶಿವಪ್ಪಗ, ಉಂಡ್ ಹೋಗ್ಲಿ.
ಊಟಕ್ ಬಂದಿಲ್ರಿ ಸಾವ್ಕಾರ.
ಹಾ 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 ಹಾ, ಮಾತಾಡಿ ಹೋಗ್ಬೇಕಂತೇಳಿ ಬಂದಿದ್ದೀರ, ಮಾತಾಡಿದ್ದಾತಲ್ಲ ಹೊಂಡೇನ.
ಶಿವಪ್ಪ ಮಾವ ಏನ ಹೇಳಾಕ್ ಬಡ್ಕೊಳತ್ತ, ನೀವು ಸಾವ್ಕಾರ ನೋಡ್ರಿ ಮಾತಾಡಕ್ ಬಿಡವಲ್ಲ. ಮಾಡ್ತೀನಿ ತಡಿ.
ಎಲ್ಲಿಗೆ?
ಹಚ್ಚ ನೋಡ್, ಅವ್ನ್ ನಾಯಿ ಹುಟ್ಟಿದ್ ಹೊಲಸ ನಾಯಿ ತಂದ ಕ್ಯಾರ ವಟ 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 ಮಾತಾಡಕ್ಕೂ ಸಮಾಧಾನ ಇಲ್ಲ. ಎಲ್ಲಿಂದ ಬಂದವ್ರಿ ಹೊಲಸ ನಾಯಿಗಳು ಊರಾಗ? ಮನುಷ್ಯರ್ ಮಾತಾಡಕತ್ರ ಅವು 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 ಹಚ್ಚಾವ.
ಆ? ನಾ ಎಲ್ಲಿದ್ದೀನಿ ಎಲ್ಲಿ?
ಸಾವ್ಕಾರ, ನೀವು ಮಾತಾಡೋದ್ ನಿಲ್ಸಿಕೊಳ್ಳಿ, ಓಡ್ ಹೋತ.
ಇರ್ಬೇಕ್ ಇರ್ಬೇಕ್ಲೆ ಕಾಶ, ಯಾಕಂದ್ರ ನಾಯಿಗಳಿಗೆ ನಾಯಿಗಳೆಲ್ಲ ಕಾಣ್ತಾವಲ್ಲ.
ಹಿಂಗ ದಾರ್ಯಾಗ ದಾಟ್ ಹೊಂಟೀನ್ರಿ, ಹೊರಗ್ ಕುಂತಿದ್ರಲ್ಲ, ಒಂದ್ ಸ್ವಲ್ಪ ಮಾತಾಡಿ ಹೋಗೋಣ ಅಂತ ಬಂದೆ. ಬರ್ತೇನೆ ಸಾವ್ಕಾರ.
ಆತ್, ನಡಿ ನಡಿ ನಡಿ.
ಎದಕ್ ಹೊಂಟಿ ಬಾಯ್ಲಿ? ಎದಕ್ ಬಂದಿ, ಎದಕ್ ಹೊಂಟಿ? ಬಾ, ನಮ್ ಸಾವ್ಕಾರ ಹಂಗೇನಿಲ್ಲ, ಬಾ. ಬಂದಿದ್ ಮಾವ, ಹೇಳ, ನಮ್ ಸಾವ್ಕಾರ ಹಂಗೇನಿಲ್ಲ.
ಸಾವ್ಕಾರ, ಮುಂದಿನ ವಾರದಾಗ ಮಗಳ ಮದ್ವಿ, ಕೈಯಾಗ ಬಿಡಿಗಾಸಿಲ್ಲ, ಚಂದಾಗ ಮದ್ವಿ ಮಾಡ್ಬೇಕಂತ ಮಾಡೀನ್ರಿ.
<laughs> ನಿಮ್ಮಂತವ್ರಿಗೆಲ್ಲ ಆಡಂಬರದ ಮದುವೆ ಅದಕ್ಕೋ ಶಿವಪ್ಪ, ಯಾವ್ದಾರ ಸಾಮೂಹಿಕ ಲಗ್ನದೊಳಗ ಮಾಡ. ಯಾಕಂದ್ರ ನನ್ನ ಕಡೆನೂ ಪರಿಸ್ಥಿತಿ ಗಂಭೀರ ಐತಿ. ಆದ್ರೂ ನಿನಗೇನ್ರ ಸಹಾಯ ಮಾಡ್ಲೇನ?
ಏನಿಲ್ರಿ ಸಾವ್ಕಾರ, ಮದ್ವಿಗೆ ಅಷ್ಟು ಬಂದ ಗಂಡನಿಗೆ ಆಶೀರ್ವಾದ ಮಾಡಿ ಹೋಗ್ರಿ ಸಾಕು.
ಬರ್ಬೇಕಲ್ಲ, ಬರಬೇಕ ನಾನ. ನಾ ಬರ್ಲಿಕ್ರಿ ಹಂಗೋ ಶಿವಪ್ಪ, ಊರಾಗ ದೊಡ್ಡ ಮನುಷ್ಯ ಅದೇನ. ನಾ ಬರ್ಲಿಕ್ರ ಅಷ್ಟೊತ್ತ ನಮ್ಮ ಆಳ ಮನುಷ್ಯ ಅದನ್ಲ ಕಾಶ. ಆ ಕಾಶಾನ ಕೈಯಾಗ 11 ರೂಪಾಯಿ ಎಟ್ಟಳ, 11 ರೂಪಾಯಿ ಆಯಾರ್ ಕೊಟ್ಟು ಕಳಿಸ್ತೇನು.
ಸಾವ್ಕಾರು 11 ರೂಪಾಯಿ ಯಾರು ಕೊಡ್ತಾರ? ಬಾ ಸಾವ್ಕಾರ, ಕಳಿಸ್ ಬರಂತಾಡ್ರಿ ಪಾಪ. ಬಾ ಮಾವ. ಅಂತ ಸಾಲ ಕೇಳಕ್ ಬಂದಿಲ್ಲ ಮಾವ, ಬುದ್ಧಿ ಐತಿಲ್ಲ ನಿನಗ? ಹಾ, ಒಳ್ಳೆ ಕೊಡವ ನಡಿ, ನಾ ಏನಾರು ಮಾಡಿಸ್ತೀನಿ ನಡಿ ಹೋಗ್. ಸಾವ್ಕಾರ.
ಏನ್ ಒಟ ಒಟಲ್ಲಿ ಕಾಶ, ನಿಂದ ನಿಂದ ಗುಟ್ಟ ತಿಳಿವಾಲ್ತ್ ನನಗ. ಹೋಗ ಕಡೆ. ಲೇ ಏ ಸುಬ್ಬಿ, ತಿನ್ನಾಕೇನ್ರ ಮಾಡ್ಕೊಂಡು ಬಾ, ಬಿಸಿಲು ನೆತ್ತಿಗೆ ಬಂದೈತಿ.
ಬರೀ ತಿನ್ನೋದು ತಿನ್ನೋದು ಅಂತೀರಲ್ರಿ, ಏನ್ ಬೇಕು ಹೇಳ್ರಿ, ಮಾಡ್ಕೊಂಡ್ ಬರ್ತೇನೆ.
ಏನಾರ ತಂದ ಬಡಿ, ಹೊಟ್ಟಿ ಚುರುಗುಡಾಕತ್ತೈತಿ.
ಆತಾಳ್ರಿ.
ಸಾವ್ಕಾರ ಅಂತೂ ರೊಕ್ಕ ಕೊಡ್ಲಿಲ್ಲ, ಮತ್ ಮಗಳ ಮದ್ವಿ ಹೆಂಗ್ ಮಾಡ್ಬೇಕಂತ ಮಾಡಿ?
ಏನ್ ಮಾಡೋದ ಮತ್ತ?
ದೇವ್ರ ಏನ್ ದಾರಿ ತೋರಿಸ್ತಾನ ನೋಡಿದ್ರತ್. ಆ ಭಗವಂತ ಅದಾನಲ್ಲ ನಮ್ಮ ಮ್ಯಾಗ ಯಾವಾಗ ಏನ್ ಮಾಡುದು.
ವಿಚಾರ ಮಾಡ್ತೀವಿ ಮಾವ, ಮನುಷ್ಯ ಮನುಷ್ಯಾಗ ಆಗ್ಲಾರ್ದ ಎದಕ್ ಆಗೋದೈತಿ? ಏನ್ ತಲಿ ಕೆಡ್ಸ್ಕೋಬೇಡ. ದುಡ್ದಿದ್ದು ಒಂದ್ 5,000 ರೂಪಾಯಿ ಬ್ಯಾಂಕ್ನಾಗ ಇಟ್ಟೇನಿ, ಅವನ ಕೊಡ್ತೇನಿ. ಶಿಲ್ಪಾನ್ ಮದ್ವಿ ಗ್ರ್ಯಾಂಡ್ ಆಗ ಮಾಡ್ನಿ.
ದೇವ್ರು ಬಂದಂಗ ಬಂದಿ ನೋಡಪ್ಪ ನೀನ್. ಆ ದೇವ್ರು ಒಳ್ಳೇದ್ ಮಾಡ್ಲಿ. ಅದ ನಮ್ಮ ಮ್ಯಾಗ ದೇವ್ರ ಅದಿ ಕೈ ಹಿಡ್ದಿಯಲ್ಲ, ಒಳ್ಳೇದಾಕೈತ್ ಬಿಡ್ರಿ ನಮ್ಗ. ಹಂಗ ಮಾಡ್.
ಮಾತ್ ಮಾತಾಡ್ತೀವಿ ಮಾವ, ಇಷ್ಟು ಮಾಡ್ಲಿಲ್ಲ ಅಂದ್ರೆ ಹೆಂಗ ನಾನ?
ಸೌಕಾರ ಬಂದ.
ನಮಸ್ಕಾರ ಸೌಕಾರ.
ಸೌಕಾರ ನಾಲು ಪೈ ನಿಮಗ. ಇನ್ ಮೇಲೆ ನಾ ನಿನ್ ಸೌಕಾರ ಅಲ್ಪ. ಹೊಲ ನಿನ್ನೆ ಮಾರೇನಿ.
ಸೌಕಾರ, ಅನ್ನ ಕೊಡು ನೆಲ ಮಾರೀರಿ.
ಸೌಕಾರ, ಅನ್ನ ತಿನ್ನೋ ಭೂಮಿನ ಮಾರಾಕತ್ರಲ್ರಿ, ಫ್ಯಾಕ್ಟ್ರಿ ಕಟ್ರಿ, ಯಾರು ಉದ್ಧಾರ ಆಗಿರಿಲ್ರಿ.
ಯಾರಕ್ಕೇನೋ ಉದ್ದ ಬೀಳ್ತೇನೋ. ನಾಳೆಯಿಂದ ಇಲ್ಲಿ ನಿಮ್ ಕೆಲಸ ಇಲ್ಲ, ಬೇರೆ ಕಡೆ ನೋಡ್ಕೊ ಹೋಗ್ರಿ.
ಸೌಕಾರ್, ನೀ ಯಾ ಸೌಕಾರ? ಇನ್ನೇನ್ ಅನ್ನ ಕೊಡು ಭೂಮಿ ಮಾರ್ಕ್ಯಾರ ಫ್ಯಾಕ್ಟ್ರಿಯಿಂದ ಬೆನ್ ಹತ್ತಿಯಲ್ಲ, ನಿನ್ನ ದೇವ್ರ ಎಂದ ಕ್ಷಮಿಸ್ತಾನೋ ಏನೋ. ಗಡಿಗ್ಯಾಗ ಐತಿ ಬ್ಯಾನ್ ನೀ ಬಾಯಾಗ.
ಅವ್ರವ್ರ ಕರ್ಮ ಅವ್ರ ಅನುಭವಿಸ್ತಾರ ನಡಿ. ನಮ್ಗೆ ಬೇಕಿನ್ನ?
ಏನ್ ನಡೆ.
ಬ್ಯಾಡ
ನಡೆ ಆ ಕಡೆ.
ಬ್ಯಾಡ ಬೇಡ.
ಏನ್ ಹೇಳ್ಯಾರ? ನಡ್ರಿ.
ಯಾಕೆ ಸರ್ ಹೋಗು ನೋಡಿ, ನಮಗೈತಿ.
ಅಂತೂ ಹೊಲ ಅಂತೂ ಮಾರಿದೆ, ಕೋಟಿ ಗಂಟ್ಲೆ ರೊಕ್ಕ ಬಂದ ಬ್ಯಾಂಕ್ನ್ಯಾಗ ಬಿತ್ತ. ಇನ್ನ ಫ್ಯಾಕ್ಟ್ರಿ ಕಟ್ಟುದು, ಹೋಗ್ಯಾರ ಸಿಟಿಯಾಗ ಸೆಟ್ಲ್ ಆಗೋದು. ಹಲೋ, ಹಾ, ICICI ಬ್ಯಾಂಕಾ? ಹೇಳಿ. ವೆರಿಫಿಕೇಶನ್ ಮಾಡ್ಬೇಕಾ? ಮಾಡ್ಲೇಬೇಕಲ್ಲಪ್ಪ, ಕೋಟಿ ಕೋಟಿ ಗಂಟ್ಲೆ ದುಡ್ಡು ಬಂದ್ ಬಿದ್ದಿದೆ. ಹೇಳ್ತೇನೆ ಹೇಳ್ತೇನೆ, ಹಾಕಿ ಹಾಕಿ ಹಾಕಿ, OTP ಹಾಕಿ. ಹಾ, ಬಂದಿದೆ. 751323. ಇನ್ನೊಂದು ಹೇಳ್ಬೇಕಾ? ಹಾ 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 ಹಾ, ಬಂದಿದೆ ಬಂದಿದೆ. 650002. ಹಾ ಹಾ, ಮತ್ತೊಂದು ಬಂತಪ್ಪ ಇವಾಗ. 650025. ಇನ್ನೊಂದು ಬ್ಯಾಂಕಿಂದ ಕಳಿಸ್ತೀಯಾ? ಹಾ, ಕಳ್ಸಪ್ಪ ಕಳ್ಸ. ಹಾ, 652400.
ಓಕೆಪ್ಪ, ಓಕೆ. ನಮಸ್ತೆ. ಕನ್ಯಾಗ ರೊಕ್ಕ ಬದ್ದು ಕೂಡನ ಫೋನ್ ಮ್ಯಾಲ ಫೋನ್, ಮೆಸೇಜ್ ಮ್ಯಾಲ ಮೆಸೇಜ್. ಏನ್ 1 ಕೋಟಿ ಕಟ್ಟಾತ, 2 ಕೋಟಿ ಕಟ್ಟಾತ. ಅಯ್ಯೋ, ನನ್ನ ಬ್ಯಾಂಕ್ ಬ್ಯಾಲೆನ್ಸ್ 3 ಕೋಟಿ. ಅಯ್ಯೋ ಅಪ್ಪ, ನನ್ನ ಬ್ಯಾಂಕ್ ಬ್ಯಾಲೆನ್ಸ್. ಅಯ್ಯೋ ಶಿವನ. ಹೊಲಾನು ಹೋತ, ಮನಿನೂ ಹೋತ, ಇನ್ನ ಕೂಲಿ ನಾಲಿ ಮಾಡಿ ಬದುಕುದಾತಲ್ಲೋ ನಾನು. ನನ್ನ ಪರಿಸ್ಥಿತಿ ಅಂತ ಬಂತು ಶಿವನ. ಅಯ್ಯೋ ಶಿವನ, ಇನ್ ಮ್ಯಾಲ ಬ್ಯಾಂಕ್ನ್ಯಾರು ಫೋನ್ ಹಚ್ಚಿ ಮೆಸೇಜ್ ಹೇಳ್ರಿ, OTP ಹೇಳ್ರಿ ಅಂತ ಹೇಳ್ಬ್ಯಾಡ್ರಪ್ಪ. ನೋಡ್ರಿ ಇಲ್ಲಿ ನನ್ನ ಪರಿಸ್ಥಿತಿ. ಅಯ್ಯೋ ಶಿವನ.
ಅವನವನು ಸಾವ್ಕಾರ ಕಡೆ ಅಂತೂ ಕೆಲಸ ಬಿಟ್ಟು 6 ತಿಂಗಳಾತು. ಇನ್ನು ಬ್ಯಾರೆ ಕಡೆ ಎಲ್ಲಾರ ಕೆಲಸ ಹುಡುಕ್ಬೇಕು. ಏನ್ ಮಾಡ್ದೋ ಏನೋ, ದೇವ್ರ ಎಲ್ಲಿ ದಾರಿ ತೋರಿಸ್ತಾನೋ ನೋಡ್ಬೇಕು. ಫ್ಯಾಕ್ಟ್ರಿ ಮಾಡ್ತಾನ ಅಂದಾನ. ಫ್ಯಾಕ್ಟ್ರಿ ಗಿಕ್ಟ್ರಿ ಮಾಡಿ ಏನಾರ ಕರ್ದಪ್ಪ ಅಂದ್ರ ಫ್ಯಾಕ್ಟ್ರಿಯಾಗ ಕೆಲ್ಸಕ್ಕೆ ಹೋಗುನ್ ಮಾವ.
ಹೋಗೋಣ ಹೋಗೋಣ, ಯಾಕೆ ಚಿಂತೆ ಮಾಡ್ತಿ? ನಮ್ಮಂತ ಬಡವ್ರಿಗೆ ದೇವ್ರ ಅದ ಅದಾನ.
ಅದಾನ.
ಶ್ರೀಮಂತಿಕೆ ಅಂತೂ ನಮಗ್ ಬೇಕಾಗಿರ್ಕಿಲ್ಲ. ಒಂದ್ ತುತ್ತು ಹುಟ್ಟು ಎಲ್ಲಾರು ಸಿಕ್ಕ ಸಿಗುತ್ತೆ ನಮಗ. ಯಾಕ ಕೂಲಿ ನಾಲಿ ಮಾಡಿ ಬದುಕ್ರಿ ಆತ. ಏನ್ ಅಂತದೇ ನಮ್ಮ ಪರಿಸ್ಥಿತಿ ಬಂದಿಲ್ಲ. ಚಿಂತೆ ಮಾಡ್ಬೇಡ, ಅದಾನ್ ದೇವ್ರು. ಯಾಕೆ
ಒಂದ್ ತುತ್ತು ಅನ್ನ ಸಿಗಾಕತ್ತಿತ್ತ. ಆ ಸೌಕಾರ ಭೂಮಿನೂ ಮಾರಿ ನಮ್ಮ ಅನ್ನಕ್ಕೂ ಕಲ್ಲು ಹಾಕಿದ.
ಆತ್ ಬಿಡ, ಅವ್ ಬಿಟ್ಟ ಅಂತ ಹೇಳಿ ನಾವು ಊರ್ ಬಿಟ್ಟು ಚಲೋ ತಂಗ ಕೆಲಸ ಮಾಡಾಕರ ಕಲ್ತಿವಿ. ಇಲ್ಲಿ ಇದ ಊರಾಗ ಬೀಳ್ತಿದ್ವಿ ನಾವ, ಕಲ್ತಿವಿಲ್ಲ.
ಮಾವ.
ಇಲ್ಲೇ ಇದ್ರೆ ಇದ ಊರಾಗ ಬಿದ್ದು ಸಾಯ್ತಿದ್ವಿ. ನೋಡ, ಮನಿ ಮಠ ಕಟ್ಕೊಂಡು ಚಂದಾಗಿರೋನು. ಯಾಕೆ ಚಿಂತೆ ಮಾಡ್ತಿದ್ದಿ? ಅದಾನ್ ನಮ್ಮ ಮ್ಯಾಗ ದೇವ್ರ.
ಅಷ್ಟ ಮಾಡೋಣ ಮಾವ. ಏ ನಮ್ ಸಾವ್ಕಾರ ಅಲ್ಲ ಮಾವ.
ಹೌದಲ್ಲ ಅವಕಾಶ.
ಏ ಸಾವ್ಕಾರ, ಬಾ ಮಾತಾಡೋಣ.
ಅವನಂಗ ಕಾಣತ್ತಲ್ಲ.
ಸಾವ್ಕಾರ, ಹಿಂಗ್ಯಾಕಾಗಿರಿ? ಏನ್ ನಿಮ್ಮ ಅವತಾರ ಇದ?
ಇನ್ಯಾ ಸೌಕಾರ, ನಿಮ್ ಮಾತು ಕೇಳಾರ್ದ ಅನ್ನ ಕೊಡು ಭೂಮಿ ಮಾರಿ ಬಾಯಾಗ ಮಣ್ಣು ಹಾಕೊಳ್ಳೋ ಪರಿಸ್ಥಿತಿ ಬಂತು. ಬ್ಯಾಂಕ್ನವ್ರು ಫೋನ್ ಹಚ್ಚಿ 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 OTP ಹೇಳ, OTP ಹೇಳ ಅಂತ ಎಲ್ಲಾ ಕೇಳಿದ್ರು. ಇದ್ದ ರೊಕ್ಕ ಎಲ್ಲಾ ಸತ್ಯಾನಾಶ ಆಗಿ ಎಲ್ಲಾ ಹಾಳಾಗೋದ್ನು ಅಪ್ಪ, ಎಲ್ಲಾ ಹಾಳಾಗೋದ್ನಿ. ಇನ್ಯಾ ಸೌಕಾರ ನಿಮಗ?
ಅದಕ್ಕ ಹೇಳೋದ, ರೊಕ್ಕ ಇದ್ದಾಗ ಮೆರಿಬ್ಯಾಡ್ರಿ ಅಂತೇಳಿ. ತಿನ್ನು ಅನ್ನನ ಕಾಲಿಲ ಒತ್ತಂಗ್ ಮಾಡ್ರಲ್ರಿ. ಅನ್ನ ಕೊಡು ಭೂಮಿನ ಮಾರಿ ಫ್ಯಾಕ್ಟ್ರಿಯಿಂದ ಬೆನ್ನ ಹತ್ತಿರಲ್ರಿ ಸಾವ್ಕಾರ. ನಾವಂದ್ರ ನಮ್ ತಲಿ ಮ್ಯಾಲ ಕೈ ಇಡಾಕ್ ಇನ್ನೊಬ್ಬ ಇರ್ತಾನ. ಅದಕ್ಕೆ ಹೇಳುದ್ರಿ, ಕಂಡಾರ್ಗ OTP, ಆ ಲಿಂಕು ಈ ಲಿಂಕು ಶೇರ್ ಮಾಡ್ಬ್ಯಾಡ್ರಿ, ಟಚ್ ಮಾಡ್ಬ್ಯಾಡ್ರಿ ಅಂತೇಳಿ. ಕರ್ಮ ಯಾರನ್ನ ಬಿಡ್ತೈತ್ರಿ ಸಾವ್ಕಾರ? ನೀವು ಮಾಡಿದ ಕರ್ಮ ನಿಮ್ನ ಅನ್ಭವ್ಸಕತ್ತ. ಏನ್ ನಿಮ್ಮ ಅವತಾರ? 100 ಮಂದಿಗೆ ಕೆಲ್ಸ ಕೊಟ್ಟ ಕೈಗಳು ನಿಮ್ಮು ಇವತ್ ಹಿಂಗ ದಾರ್ಯಾಗ ಅಡ್ಡಾಡೋದ್ ನೋಡಾಕ್ ನಮ್ ಕೈಲಿ ಆಗುದಿಲ್ರಿಪ್ಪ. ಅಲ್ಲಿ ಚಕ್ರ ಅನ್ನೋದ್ ಹಂಗಾರಿ ಸಾವ್ಕಾರ. ನಿಮ್ ಈ ಅವತಾರದಾಗ ನಮ್ಮನ್ ನೋಡ ಮಾವ, ನಮ್ಮ ಮನಿ ಕರ್ಕೊಂಡ್ ಹೋಗೋಣ ನಡಿ. ಅವ್ರು ಏನ್ ಬೇಕಂತ ಮಾಡ್ಲಿಲ್ಲ, ಕರ್ಮ ವಿಧಿ ಮಾಡಕ್ ಹಸ್ತತಿ. ಬರ್ರಿ ಸಾವ್ಕಾರ, ನೀವು ಬಿಟ್ರಿ ಏನಂತ ನಾವ್ ಅದೇವ್ ನಿಮಗ. ಮಾವ, ಕರ್ಕೊಂಡ್ ಮನಿಗ್ ಹೋಗೋಣ.
ಆತಪ್ಪ. ಆತ ಅಷ್ಟ ಮಾಡೋಣ ತಗೊಂಬ.
ದೇವ್ರ ಬಾ, ಬರ್ರಿ ಸಾವ್ಕಾರ, ನಮ್ಮ ಮನಿಗ್ ಹೋಗೋಣ ಬರ್ರಿ.
ನೋಡಿದ್ರಲ್ಲ ವೀಕ್ಷಕರೇ, ಅಪರಿಚಿತ ವ್ಯಕ್ತಿಗಳು ಫೋನ್ ಮಾಡಿದಾಗ ದಯವಿಟ್ಟು ನಿಮ್ಮ ಯಾವುದೇ ವೈಯಕ್ತಿಕ ದಾಖಲಾತಿಗಳ ಬಗ್ಗೆ ಅಥವಾ ಬ್ಯಾಂಕ್ ಬಗ್ಗೆ ಇನ್ಫಾರ್ಮೇಶನ್ ದಯವಿಟ್ಟು ಕೊಡಬೇಡಿ. ಯಾವುದೇ ಲಿಂಕ್ ಬರಲಿ, ಯಾವುದನ್ನು ಕೂಡ ಶೇರ್ ಮಾಡಬೇಡಿ ಹಾಗೂ ಅದ್ರ ಮೇಲೆ ನೀವು ಲಿಂಕ್ ಅನ್ನು ಓಪನ್ ಮಾಡಬೇಡಿ. OTP ಅಂತೂ ಮೊದಲೇ ಹೇಳ್ಬೇಡಿ. ಅಪರಿಚಿತರು ಯಾರೇ ಫೋನ್ ಮಾಡಿದ್ರು ದಯವಿಟ್ಟು ಅವಾಯ್ಡ್ ಮಾಡಿ ಅಂತೇಳಿ ಈ ಮುಖಾಂತರ ನಾವು ಹೇಳ್ತಾ ಇದ್ದೀವಿ.